ಸಿದ್ಧರಗವಿ ಅಂದರೆ ಅಲ್ಲಿ ಯಾವಾಗಲೂ ಹುಲಿ ಇರ್ತದೆ.
ಹಾ ಹಾ ಹಾ
ಒಂದೇ ಉದ್ದೇಶ ಏನು ಅಂದ್ರೆ, ಮಧ್ಯೆ ಕಾಡಿನಲ್ಲಿ ಒಂದು ಸಿದ್ರಗವಿ ಅನ್ನೋದು ಉಂಟು.
ಹೌದು.
ಕರೆಂಟ್ ಸಾಯ್ತಾನೆ ರಾತ್ರಿ ಮಾತ್ರ. ಅಲ್ಲಿ ಸ್ವಲ್ಪ ಬಿಟ್ಟೆ, ಈಗ ಇವತ್ತಿನ ಇಟ್ಲ ಬಿಡ್ಬೇಕು. ಹಾಂ, ಅದೇ ನೋಡೋದು. ಹ್ಞೂ.
ಈ ಕೆರೆದೆಲ್ಲ ಏನು ಇದೇನು ಇದು ಸುಮ್ಮನೆ ಇರೋದ?
ಹಾಂ, ಇದು ಸುಮ್ಮನೆ ನೀರಿಗೋಸ್ಕರ ಇರೋದು.
ಹಾಂ ಹಾಂ ಹಾಂ.
ಅಲ್ಲಿ ನಾನು ಮೋಟ್ರ್ ಬೇರೆ ಇಡ್ತೀನಿ.
ಇದು ಕೆರೆ ಇರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ಮಾತ್ರ ಭಾರಿ ಒಂದು ಅನುಕೂಲತೆ ಇರ್ಬೋದು.
ಹಾಂ, ಹೌದೌದು, ನೀರು ಕುಡಿಯೋಕ್ಕೆಲ್ಲ.
ಹೌದು ಹೌದು. ಯಾಕೆಂತ ಕೇಳಿದ್ರೆ, ಈ ಒಂದು ಮಧ್ಯ ಕಾಡಲ್ಲಿ ಒಂದು ನೀರಿದೆ ಅಂದ್ರೆ ಒಂದು ಭಾರಿ ಒಂದು ವಿಶೇಷನೇ.
ಹೌದು, ಹಾಂ, ಹೌದು, ಅದಕ್ಕೋಸ್ಕರ ಮಾಡಿದ್ದು.
ಪ್ರಾಣಿ ಪಕ್ಷಿಗಳಿಗೆ ಭಾರಿ ಚೆನ್ನಾಗಾಗ್ಬೋದು.
ಹೌದು, ಕೊನೆ ನಂಗೆ ಹಾಂ ನಂಗೆ ಸೈಡಿಗೆ ನೀರು ಬೇಕಂತ ಅಲ್ಲೊಂದು ಹೊಂಡ ಹೊಡೆದೆ.
ಹೌದು ಹೌದು. ನೀವು ಇದರಲ್ಲಿ ಉಪಯೋಗಿಸ್ತಾ ಇದ್ದೀರಿ.
ಹಾಂ, ಅದೇ.
ಹಾಂ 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 ಹಾಂ. ಈಗ ಈಶ್ವರಣ್ಣ ಅಂತ ಅವ್ರ ಮನೆಗೆ ನಾವು ಬಂದಿದ್ದೀವಿ.
ಹಾಂ,
ಹ್ಮ್ ಹ್ಮ್
ಈಶ್ವರಣ್ಣ ಅಂದ್ರೆ ಇವರೇ. ಬಂದಿದ್ದ ಉದ್ದೇಶ ಏನು ಅಂದ್ರೆ, ಮಧ್ಯೆ ಕಾಡಿನಲ್ಲಿ ಒಂದು ಸಿದ್ರಗವಿ ಅನ್ನೋದು ಉಂಟು.
ಹೌದು.
ನಾವು ನೋಡಿದ್ದೀವಿ.
ಹ್ಮ್
ಆದ್ರೆ ಈಗ ಒಬ್ಬ ನಮ್ಮ ಜೊತೆ ಸಾರ್ ಬಂದಿದ್ದಾರೆ, ಅವ್ರಿಗೆ ನೋಡ್ಬೇಕು ಅನ್ನೋದು ಒಂದು ಆಸೆ ಇದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವರಿಗೊಂದು ಸರಿ ತೋರ್ಸೋಣ ಅಂತ ಇದ್ದೀವಿ. ಈಗ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ.
ತೋರಿಸ್ಕೊಂಡು
ಹ್ಮ್
ಹಾ
ಆಮೇಲೆ ಭಾರಿ ಕಾರಣಿಕ ಇದು ದೇವರದು.
ಹಾ ಹಾ.
ಹಾ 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 ಹೌದು, ಅಲ್ಲಿ ಹೋದ್ರ ಮೇಲೆ ನೋಡೋಣ.
ಹಾಂ, ಆದಿಯಿಂದ ಇರೋದು.
ಹ್ಮ್
ಅದನ್ನು ಈಗೇನು ಸ್ಪೆಷಲ್ ಏನು ಹೊಸ್ತೇನಲ್ಲ ಅದು.
ಹ್ಮ್
ಹಾ, ಏನು ಸರ್ ಈಗ ಹೋಗೋಣ ಅಲ್ಲಿಗೆ
ಹ್ಞೂ
ಹೋಗೋಣ.
ಹ್ಞೂ.
ಸ್ಪಾಟಿಗೆ? ಹಾ
ಸರ್ ಏನಂತೀರಾ?
ಏನಿಲ್ಲ, ನೋಡೋಣ.
ಹ್ಮ್ ಅಷ್ಟೇ. ಹೋಗ್ತಾ ಇದ್ದೀವಿ ಸಿದ್ರುಗವಿ ಅಂತ.
ಇದು ಕೆರೆ ಮಾಡ್ತಾ ಮಾಡ್ತಾ ಮರ್ರ ಫಾರೆಸ್ಟ್ನವ್ರು ಬಂದು ಕೀ ಕೆಸ್ಕೊಳ್ಬಿಟ್ರು.
ಹ್ಮ್
ಹಾ, ಏನು ಮಾಡಿದ್ರು?
ಈ ಸಾಬು ಗಾರ್ಡ್ ಇದ್ನಲ್ಲ, ಕಸ್ಕೊಳ್ಬಿಟ್ರು.
ಹಾ ಹಾ
ಕಸ್ಕೊಂಡು ಇಲ್ಲಿ ನಿಂತ್ಬಿಡ್ತಾ.
ಹ್ಮ್ ಆ ಒಂದು ಪ್ಲೇಸ್ ನೋಡಕ್ಕೆ ಒಂದು ಕುತೂಹಲ ಅಂತಾನೆ ಹೇಳ್ಬೋದು.
ಏನೇ ಮುಳ್ಳಿದ್ರು ದೇವ್ರ ಕಾರ್ಯ ಬಿಡಕತ್ತದ, ಮಾಡ್ಲೇಬೇಕಲ್ಲ.
ಹ್ಮ್ ಹಿಂದಿನಿಂದನೂ ಈ ಒಂದು ಸ್ಥಳದಲ್ಲಿ ಪೂಜೆ ಪುನಸ್ಕಾರ ಅನ್ನೋದು ನಡ್ಸ್ಕೊಂಡ್ ಬಂದಿದ್ದಾರೆ, ಈಗಲೂ ನಡೀತಾ ಇದೆ.
ಹೌದು. ಆಮೇಲೆ ಈ ಜಾಗದಲ್ಲಿ ಒಬ್ರು ಬಂದು ದರಖಾಸ್ತು ಮಾಡ್ಬೇಕಂತ ಎಲ್ಲ ಸೌರಿ ಇದು ಮಾಡೋದಂತೆ.
ಹಾ ಸರ್, ಗುಡ್ಡ ಹತ್ಬೇಕು. ಹ್ಮ್ ಹತ್ತನ, ಹೋಗೋಣ.
ಹತ್ತನ.
ಈ ಸ್ಥಳದ್ದು ಏನು ವಿಶೇಷ ಅಂತ ಹೇಳ್ಬೋದಾ? ಹ್ಮ್ ಹಾ
ಇದು ಅದೇ ಸಿದ್ಧರಗವಿ ಅಂದ್ರೆ ಅಲ್ಲಿ ಯಾವಾಗಲೂ ಹುಲಿ ಇರ್ತದೆ.
ಹಾ ಹಾ
ಅಲ್ಲಿಗೆ ಏನಾರು ಈ ಮುಟ್ಟು ಮೈಲಿಗರು ಯಾರು ಹೋದ್ರೆ ಇಲ್ಲೆಲ್ಲ ಬಂದು ಕೂಗೋದು.
ಹಾ ಹಾ ಹಾ
ಊರ್ನವರಿಗೆ ತೋರಿಸ್ತಿತ್ತು,
ಹಾ, ನಮಗೆಲ್ಲ ಕಾಣಿಸಿಬಿಡ್ತಾರೆ ಕಣ್ಣಿಗೆ.
ಹಾ ಹಾ
ಇಲ್ಲ ಸ್ವಚ್ಛವಾಗಿದ್ರೆ
ಹಾ
ಏನೂ ಸುದ್ದಿಲ್ಲ.
ಹಾ ಏನು ಸದ್ಯ ಇಲ್ಲ, ಅದ್ರ ಪಾಡಿಗೆ ಅದು ಹೋಗಿ ಅದೇ ಗವಿಯೊಳಗೆ ಇರ್ತದೆ.
ಹ್ಮ್ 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 ಹಾ
ಅವಾಗ ಕಣ್ಣಿಗೆ ಕಾಣಲ್ಲ ಅಷ್ಟೇ.
ಅದೇ
ಹಾ, ಏನೋ ಮೈಲಿಗೆ ಆದ್ರೆ ಮಾತ್ರ ಕಾಣೋದು.
ಹೆಂಗೆ ಅದು ಪೂಜೆ ವರ್ಷಕ್ಕೊಂದ್ಸರಿನ?
ಹಾ, ವರ್ಷಕ್ಕೆ ಒಂದು ಕಡೆ ಒಂದ್ಸರಿ.
ಎಲ್ಲ ಒಟ್ಟಾಗಿ ಊರವರೆಲ್ಲ ಸೇರಿ ಮಾಡ್ತೀರಾ?
ಹೌದು ಹೌದು, ದೀಪಾವಳಿ ಬೆಳಗ್ಗೆ ಹಣ್ಣು ಹಾಕ್ತಾರೆ.
ಹಾ ಹಾ
ಯಾವ ಪುರುಷ ಆ ಟೈಮಿಗೆ ಬಿಡಿ, ಅದೇ ಇಂಥ ಟೈಮ್ ಅಂತಾನೆ ಏನಿಲ್ಲ.
ಹಾ ಹಾ
ಪೂಜಾ ಇಟ್ಕೊಂಡಾಗ ಮೊದಲು ಒಂದಿನ ದಾರಿ ಸರ್ಕಿರ್ತೀರೇನಲ್ವಾ?
ಹಾ, ದಾರಿ ಸರ್ತದೆ, ಎಲ್ಲ ಊರವರೆಲ್ಲ ಸೇರ್ಕೊಂಡು ಎಲ್ಲ ಒಬ್ಬೊಬ್ರು ಬರ್ತಾರೆ.
ಹಾ, ಒಂದಿನ ಕಾಡಲ್ಲಿ ಇರೋದ್ರಿಂದ ನಿಮ್ಗೆ ಒಂದಿನ ಬರೀ ದಾರಿ ಸೋರೋದೇ ಆಗುತ್ತೆ.
ಹಾಂ, ದಾರಿ ಸರೋದು ಆಗ್ತದೆ ಒಂದು ದಿವಸ. ಒಂದು ದಿವಸ.
ಅದೇ ಅದೇ
ಆಮೇಲೆ ಮಾರನೇ ದಿನ ಬಾಳೆ ಮರ ಎಲ್ಲ ತಂದು ಅಲ್ಲಿ ಸೈಡಕ್ಕೆಲ್ಲ ಇದು ದಬ್ಬೆ ಎಲ್ಲ ಕಟ್ಟಿ ಬಾಳೆ ಮರ ನಿಲ್ಲಿಸಿ ಹೋಗ್ತೀವಿ. ಅದಕ್ಕೆ 5, 5:30 ಭಟ್ರು ಬರ್ತಾರೆ.
ಪೂಜೆಗೆ.
ಹಾಂ, ಒಂದು 8, 8:30 ಗಂಟೆಗೆ ಮುಗೀತದೆ ಸಂಜೆ.
ಹಾ, ಸಂಜೆ.
ಮಾತ್ರ ಒಳ್ಳೆ ಖುಷಿ ಆಗ್ತದೆ ಮಾತ್ರ.
ಹಾ ಹಾ ಹಾ
ದೀಪ ಎಲ್ಲ ಮಾಡಿದಾಗ.
ಅದೇ ಅದೇ.
ಹೌದು, ಕಾಡಲ್ಲಿ ಇರೋದ್ರಿಂದ ಭಾರಿ ಚೆನ್ನಾಗದು.
ಹೌದು ಹೌದು, ಹಾಂ, ಭಾಳ ಚೆನ್ನಾಗಿ.
ಈ ಪೂಜೆ ಮಾಡಕ್ಕೆ ಐಟಮ್ಗಳನ್ನೆಲ್ಲ ಹೆಂಗೆ ಹೊತ್ಕೊಂಡು ಹೋಗ್ತೀರಾ?
ಹಾಂ, ಎಲ್ಲ ಹೊತ್ಕೊಂಡೇ ಹೋಗೋದು ನೀರು ಸಮೇತ, ಪ್ರತಿಯೊಂದು ಹೊತ್ಕೊಂಡೇ ಹೋಗ್ಬೇಕು.
ಹಾ,
ಯಾಕಂದರೆ ಕಾಡೊಳಗೆ ಯಾವುದು ಬರಲ್ಲ ಗಾಡಿ, ಹಾಗಾಗಿ ಎಲ್ಲ ತಲೆ ಮೇಲೆ ಹೋಗುದು.
ಅದೇ ಅದೇ. ಹಾ ಸರ್, ಏನು ಮಾತೇ ಬರ್ತಿಲ್ಲ? ಹಾ
ಭಟ್ರು ಮಾತ್ರ ದೊಣ್ಣೆ ಹುಡ್ಕಿತ ಬರ್ತಾರೆ.
ಹಾ
ಭಕ್ತರಿಗೆ ಬರೋಷ್ಟೊತ್ತಿಗೆ ಭಾರಿ ಒಂದು ಸುಸ್ತಾಗುತ್ತಂತೆ.
ಹೌದು. ಹಾಂ,
ಹಾ
ಇವು ಬೇಡ ಹತ್ತಾರೆ ಮರ ಹಣೇನ,
ಹಾ
ಹಾ
ಭಾಳ ಕಷ್ಟ ನನಗೆ, ದುಡ್ಡು ಈ ಸರಿ ಜಾಸ್ತಿ ಕೊಡ್ಬೇಕು,
ಹಾ ಹಾ
ಹ್ಮ್
1,500 ಕೊಡಿ.
ಫುಲ್ ಡಿಮ್ಯಾಂಡ್ ಇರ್ತಾರೆ,
ಹಾಂ, ಡಿಮ್ಯಾಂಡ್ ಇಟ್ಬಿಡ್ತಾರೆ.
ಹಾ
ಯಾರು ಹತ್ಬೇಕಲ್ಲ ಅಂತ
ಹಾಂ ಹಾಂ, ಆದ್ರೆ ಇನ್ನು ದೇವ್ರ ಕಾರ್ಯ ಅಲ್ಲ, ನಾವು ಅದಕ್ಕೆ ಧಿಕ್ಕಾರ ಮಾಡಲ್ಲ.
ಲೆಕ್ಕ ಹಾಕಕ್ ಬರೋದಿಲ್ಲ ಊರ್ ಜನ ಸೇರಿದಾಗ.
ಹೌದು, ಅಷ್ಟೇ ಕೊಡ್ತೀವಿ ಅವ್ರು ಹೇಳ್ದಷ್ಟೇ.
ಹ್ಮ್
ಹಾ ಹಾ
ಇನ್ನು ಎಷ್ಟು ದೂರ ಇದೆ ಅಂತ?
ಇನ್ನೊಂದು ಅರ್ಧ ಕಿಲೋಮೀಟರ್, ಅರ್ಧನೂ ಇಲ್ಲ.
ಇನ್ನೊಂದು ಅರ್ಧ ಕಿಲೋಮೀಟರ್.
ಹಾಂ,
ಇಲ್ಲಿ ಆಲ್ರೆಡಿ ಒಬ್ರು ಉಸಿರು ಬಿಡ್ತಾ ಇದಾರೆ ಇಲ್ಲಿ ನೋಡಿ.
ಅದು ದಮ್ಮು ಉಗ್ಸ ದಮ್ಮು ಬರ್ತದೆ ಹೊತ್ತಾಗ.
ಇಲ್ಲ, ನಾವು ಈಗ ಸಣ್ಣ ಹೊತ್ತಿಗೆ ಬಂದಿರೋದ್ರಿಂದ
ಅಷ್ಟು ಗೊತ್ತಾಗಕ್ಕಿಲ್ಲ.
ಹೌದು,
ನಮ್ಗೆ ಯಾವುದು ಆ ಥರದ ಕಷ್ಟ ಗೊತ್ತಾಗಲ್ಲ.
ಹ್ಮ್
ಗೊತ್ತಾಗಲ್ಲ.
ಭಾರಿ ಒಂದು ಲೇಟಾಗಿ ಬಂದ್ರೆ
ಹೌದು,
ಹ್ಮ್
ಮಳೆ ಬಂದಂಗೆ ಬೇಗ ಇಳಿಬೋದೇನೋ.
ಅದೇ ಅದೇ.
ಹೌದು,
ಓ, ಬೇರೆ ಇತ್ತು.
ಈಗ ಬಂತು ಅಂತ ಕಾಣುತ್ತೆ, ಹತ್ತತ್ರ ಬಂದಿದ್ದೀವಿ.
ಹಾಂ ಹಾಂ, ಬಂದು ಬಂದು
ಈಗ ಚಪ್ಪಲೆಲ್ಲ ಬಿಟ್ಟು ಹೋಗ್ಬೇಕು.
ಹತ್ತತ್ರ ತಲುಪ್ತಾ ಇದ್ದೇವೆ ಸರ್.
ಇಲ್ಲಿ ಬಿಡೋಣ ಚಪ್ಪಲ್.
ಹ್ಮ್
ಈಗ ನಾವು ಹತ್ತತ್ರ ಬಂದ ಕೂಡಲೇ ಚಪ್ಪಲ್ ತೆಗ್ದಿಟ್ಟು ಹೋಗ್ಬೇಕು.
ಅದೇ.
ಹಾ,
ಹಾಂ
ಹತ್ರ ಬಂದಿದ್ದೀವಿ, ಇನ್ನು ಸ್ವಲ್ಪ ದೂರದಲ್ಲಿ ಇದ್ದೀವಿ.
ನಮ್ಮ ಡೆಸ್ಟಿನಿ ನಾವು ತಲುಪ್ತೀವಿ ಅನ್ಸುತ್ತೆ ಸರ್
ಹಾಂ, ಅದೇ.
ದೇವ್ರ ಬನ ನಮಗೆ ಇಲ್ಲಿ ಕಾಣ್ತಾ ಉಂಟು,
ಸ್ಥಳನ.
ಹಾಂ, ಇಲ್ಲ ಇಡೋಣ ಚಪ್ಪಲ್.
ಹ್ಮ್
ದೇವ್ರ ಬನ ಕಾಣ್ತಾ ಇದೆ
ಹ್ಮ್
ನಂಗೆ ಸಾಕಾದ ಸರ್, ನಮಗೆ ಉಸಿರು ಬಿಡ್ತಾರೆ ಕೂತ್ಕೊಂಡು.
ನೋಡಿ, ಒಬ್ರು ಉಸಿರು ಬಿಡ್ತಾ ಹತ್ತವ್ರೆ. ದೇವಸ್ಥಾನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕಣ್ಮುಂದೆ ಕಾಣುತ್ತೆ
ನಮಗೆ. ದೇವ್ರದ್ದು ಕಲ್ಲು ಮತ್ತು ಶೂಲ ಕಾಣ್ತಾ ಇದೆ.
ಹೌದು.
ನೋಡಿ. ತಲುಪ್ತೀವಿ.